Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನು ಅಂದರೆ, ಇದು ಬಂದು ಮಂತ್ರಾಲಯದಿಂದ ಬಂದ ತಕ್ಷಣ ಇಮಿಡಿಯೇಟಾಗಿ ವರ್ಕು ಸ್ಟಾರ್ಟ್ ಆಯಿತು. ಒಂದು ಸ್ವಲ್ಪನೂ ರೆಸ್ಟ್ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ. ನಿದ್ದೆನೂ ಮಾಡಿದ್ವಿ ಹಿಂದಿನ ದಿನ, ಬಟ್ ಆದ್ರೂ ಸ್ವಲ್ಪ ರೆಸ್ಟ್ ಬೇಕು ಅಂತ ಅನ್ನಿಸ್ತಿತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಂಗೇಜ್ಮೆಂಟ್ makeup ನ ಒಪ್ಕೊಂಡ್ಬಿಟ್ಟಿದ್ದೆ, ಅದನ್ನು ಮಾಡಬೇಕಿತ್ತು ಇವತ್ತು ನಾನು ಅಂದ್ಬಿಟ್ಟು ನನ್ನ ಒಬ್ಬರು ಸ್ಟೂಡೆಂಟ್ನ ಅಸಿಸ್ಟ್ಗೆ ಕರ್ಕೊಂಡು ಹಾಗೆ ವರ್ಕಿಗೆ ಕೂಡ ಬಂದಿದ್ದೆ. ಅವರು ಕೇಳಿದ ಥರನೇ ಸಿಂಪಲ್ಲಾಗಿ ಅವರು ನ್ಯಾಚುರಲಾಗಿ makeup ನ ಕೇಳಿದರು. ನನ್ನ ಪೇಜಲ್ಲಿ ತುಂಬ ಜನ ನನ್ನ makeup ನ ಇಷ್ಟಪಡೋದು, ನನ್ನ ವರ್ಕು ನ್ಯಾಚುರಲಾಗಿ ಬರುತ್ತೆ ಅಂದ್ಬಿಟ್ಟು ಅದೇ ಥರನೇ ಕೇಳ್ತಾರೆ ಕ್ಲೈಂಟ್ಗಳು. ಆ ರಿಕ್ವೈರ್ಮೆಂಟ್ಸ್ ಕೂಡ ಸೇಮೇ ಇರುತ್ತೆ. ನ್ಯಾಚುರಲಾಗಿ ಬರಬೇಕು, ಚೆನ್ನಾಗಿ ಕಾಣಿಸ್ಬೇಕು, ನೋಡೋಕ್ಕೂ ಚೆನ್ನಾಗಿರಬೇಕು, ಫೋಟೋಗೂ ಚೆನ್ನಾಗಿ ಕಾಣಿಸ್ಬೇಕು, ಆ ಥರ ಇರುತ್ತೆ. ಅದೇ ಥರ ಮಾಡಿ ಕೊಟ್ಟಿದ್ದೆ. ಕೆಲಸ ಮಾಡಬೇಕಾದ್ರೆ ಎಷ್ಟೇ ಸುಸ್ತಾಗಿದ್ರು, ಏನೇ ಟಯರ್ಡ್ ಆಗಿದ್ರು ಅದು ನನಗೆ ನೆನಪಿಗೆ ಬರಲ್ಲ. ಆಮೇಲೆ ಎಲ್ಲ ಮುಗಿದ ಮೇಲೆ ಸಖತ್ತು ಬಾಡಿ ಪೇಯ್ನ್ ಶುರುವಾಗೋಯ್ತು. ಯಾಕೆಂದರೆ ಹಿಂದಿನ ದಿನ ಅಲ್ಲಿ ಹೆಜ್ಜೆ ನಮಸ್ಕಾರ ಎಲ್ಲ ಮಾಡಿದ್ವಲ್ಲ, ಅದು ಒಂದು ದಿನ ಆದಮೇಲೆ ನೋವು ಕಾಣಿಸ್ಕೊಂತು. ಒಂದು 2ರಿಂದ 3 ದಿನ ಬೇಕಾಯಿತು ಸುಧಾರಿಸ್ಕೊಳ್ಳೋಕ್ಕೆ. ಇವತ್ತು ಏನೇನೆಲ್ಲ ಆಯಿತು 2 ದಿನ ಅಂದ್ಬಿಟ್ಟು ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿಯಲ್ಲಿ ಏನಾದರೂ ಸ್ಪೆಷಲ್ ಒಕೇಶನ್ಸ್ಗೆಲ್ಲ makeup ಬೇಕು ಅಂದರೆ, ಹಾಗೆ ನಮ್ಮ ಸುತ್ತಮುತ್ತ ಇರೋರ್ಗೆ ಯಾರಿಗಾದರೂ makeup ನ ಕಲಿಬೇಕು ಅಂತ ಇಂಟ್ರೆಸ್ಟ್ ಇತ್ತು ಅಂದರೆ ನೀವು ಕೂಡ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ ID ಎಲ್ಲದನ್ನು ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ಹಾಗೆ ನನ್ನ ವಾಟ್ಸಪ್ ನಂಬರ್ ಕೂಡ ಸಿಗುತ್ತೆ, ಅದರಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. makeup ನ ಮುಗಿಸ್ಕೊಂಡು ಶಾಪಿಗೆ ಬಂದಮೇಲೆ ಇಮಿಡಿಯೇಟಾಗಿ ಕ್ಲೈಂಟ್ಸ್ಗಳು ಬರೋಕ್ಕೆ ಸ್ಟಾರ್ಟ್ ಆದರು. ಈಗ ಆಷಾಢ ಮುಗಿದು ಶ್ರಾವಣ ಶುರು ಆದಮೇಲೆ ಎಲ್ಲ ಕಡೆ ಫಂಕ್ಷನ್ಗಳು ನಡೀತಾ ಇದೆ. ಹಾಗೆ ದೇವಸ್ಥಾನಕ್ಕೆ ಹೋಗೋರು, ಹಾಗೆ ಚಿಕ್ಕ ಪುಟ್ಟ ಫಂಕ್ಷನ್ಗಳು ಅದು ಇದು ಅಂತ ಸಿಕ್ಕಾಪಟ್ಟೆ ಫಂಕ್ಷನ್ಗಳು ನಡೀತಾನೆ ಇರುತ್ತೆ. ಹಾಗಾಗಿ ಈಗ ಕ್ಲೈಂಟ್ಸು ಕೂಡ ಇದ್ದಾರೆ, ಒಂದು ಸ್ವಲ್ಪ ಶಾಪಲ್ಲಿ ಬರ್ತಾನೆ ಇರ್ತಾರೆ. ಶಾಪಲ್ಲಿ ಇದ್ದಾಗ ಒಬ್ಬರು ಫೇಶಿಯಲಿಗೆ ಬಂದಿದ್ದರು, ಇಬ್ಬರು ಮಾಡ್ತಾಯಿದ್ದೆ. ಮಾಡಿಕೊಂಡೆಲ್ಲ ಮನೆಗೆ ಬಂದು ಮಾಮೂಲಿಯಾಗಿ ಡೈಲಿ ಕೆಲಸಗಳು ನಡೀತಾನೆ ಇರುತ್ತಲ್ವ, ಅದೇ ರೀತಿ ನಮ್ಮ ಮನೆಯಲ್ಲೂ ಕೂಡ ಆಗ್ತಾನೆ ಇರುತ್ತೆ. ಬಟ್ ಎಲ್ಲದನ್ನು ವೀಡಿಯೋ ಶೂಟ್ ಮಾಡೋಕ್ಕೆ ನನ್ನ ಕೈಲಿ ಆಗ್ತಾಯಿಲ್ಲ. ಹಾಗೆ ಇದು ಬಂದು ಲಾಸ್ಟ್ ವೀಕು ನಾವು ಶ್ರಾವಣ ಶನಿವಾರನ ಮಾಡಿದ್ವಿ. ಅವತ್ತು ತೆಗ್ದಂಥ ವೀಡಿಯೋನ ನಾನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ವೀಡಿಯೋ ಶೂಟ್ ಮಾಡಿ ಇಟ್ಟಿದ್ದೆ, ಬಟ್ ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಈಗ makeup ಕ್ಲಾಸಲ್ಲಿ ಥರ್ಡ್ ಬ್ಯಾಚ್ ಸ್ಟಾರ್ಟ್ ಆಗಿದೆ. ಹಂಗಾಗಿ ಆ ಟೈಮ್ ಫುಲ್ಲು ನಾನು ಬ್ಯುಸಿಯಾಗೇ ಇರ್ತೀನಿ. ಸಂಜೆ ಮೇಲೆ ಕ್ಲೈಂಟ್ಸ್ ಕಸ್ಟಮರ್ಸ್ ಇರ್ತಾರೆ ಶಾಪಲ್ಲಿ. ಮನೆಗೆ ಬಂದಮೇಲೆ ಮನೆ ಕೆಲಸ ಅದು ಇದು ಅಂತ ಟೈಮೇ ಹೋಗೋದು ಗೊತ್ತಾಗ್ತಾಯಿಲ್ಲ. ಸಿಕ್ಕಾಪಟ್ಟೆ ಬೇಗ ಟೈಮ್ ಓಡ್ತಾ ಇದೆ. ಆದಷ್ಟು ಫ್ರೀ ಮಾಡಿಕೊಂಡು ವೀಡಿಯೋಸ್ನ ಎಡಿಟ್ ಮಾಡೋದಕ್ಕೆ ಅಂತ ಟೈಮ್ ಮಾಡ್ಕೊಂಡು ಈಗ ಮಾಡ್ತಾಯಿದ್ದೀನಿ. ಇದು ಬಂದು ಶ್ರಾವಣ ಶನಿವಾರ ಮೂರನೇ ವಾರ ನಾವು ಮಾಡ್ತಾಯಿದ್ದೀವಿ. ಲಾಸ್ಟ್ ವೀಕೇನೆ ದೇವಸ್ಥಾನಕ್ಕೆ ಹೋಗಿ ತೀರ್ಥಕ ಎಲ್ಲ ಮಾಡಿಸ್ಕೊಂಡು ದೇವರಿಗೆ ತಳಿಗೆ ಎಲ್ಲ ಕೊಟ್ಟು ಪೂಜೆನೂ ಮಾಡಿಸ್ಕೊಂಡು ಬಂದಿದ್ವಿ. ಇವತ್ತು ಮನೆಯಲ್ಲಿ ಅಡುಗೆ ಮಾಡಿಬಿಟ್ಟು ಶ್ರಾವಣನ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಿದ್ವಿ. ಈ ಪೂಜೆನ ಬಂದು ಮೇಯ್ನ್ ಗಂಡು ಮಕ್ಕಳು ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಮನೆಯವ್ರಿಗೆ ಮತ್ತು ಮಗಂಗೆ ಎಲ್ಲರಿಗೂ ಕೂಡ ಇವತ್ತು ನಾಮ ಇಟ್ಟು ಪೂಜೆ ಎಲ್ಲ ಮಾಡಿಸಿ ಇವತ್ತು ನನ್ನ ಮಗನ ಗೋವಿಂದಂಗೂ ಕೂಡ ಕಳಿಸ್ಬೇಕು. ನಾನು ಮಂತ್ರಾಲಯದಿಂದ ತಂದಿದ್ನೆಲ್ಲ ಜಾಗಟೆ ಮತ್ತು ಚೊಂಬು, ಅದಕ್ಕೆಲ್ಲದು ಕೂಡ ತೊಳೆದು ಅದನ್ನು ಕ್ಲೀನಾಗಿ ಅದಕ್ಕೂ ಕೂಡ ಎಲ್ಲ ಕುಂಕುಮ ನಾಮ ಎಲ್ಲ ಇಟ್ಟು ಈಗ ಪೂಜೆ ಮಾಡ್ತಾ ಇದ್ದಾರೆ ಮನೆಯವರು.
ಜೋರಾಗಿ ಹೊಡಿ.
ಒಳ್ಳೆಕ್ಕಾಗಲ್ಲ.
ಗೋವಿಂದ ಗೋವಿಂದ ಅನ್ಬೇಕು.
ಹೇಳ್ಬೇಕೀಗ
ಗೋವಿಂದ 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 ಗೋವಿಂದ
ಗೋವಿಂದ, ವೆರಿ ಗುಡ್.
ಒಂದಾಗ್ಬಿಡ್ತೀನಿ,
ಹೇಳು.
ಗೋವಿಂದ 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 ಗೋವಿಂದ.
ಜೋರಾಗಿ ಹೇಳು.
ಅಲ್ಲಿಂದ ಬಾ, ಅಲ್ಲಿ ಅಲ್ಲಿಂದ ಬಾ.
ಸರಿ.
ಕಣ್ಣು ಹುಷಾರು, ಕಣ್ಣಿಗೆ ಇಕ್ಕೊಂಡ್ಬಿಟ್ಟಿದ್ದನ.
ಇವಾಗ
ಗೋವಿಂದ ಗೋವಿಂದ
ಗೋವಿಂದ ಆಯ್ತು ಬಾ.
ಜೋರಾಗಿ ಕೂಗ್ಬೇಕು. ಕೂಗು, ಜೋರಾಗಿ ಕೂಗ್ಬೇಕು ಅಂದ್ರೆ.
ತಿರುಗ್ಬಾರ್ದು ಹಂಗೆ.
ಗೋವಿಂದ ಗೋವಿಂದ
ಗೋವಿಂದ. ಬನ್ನಿ ಬನ್ನಿ ಬನ್ನಿ. ಹೇಳು. ಗೋವಿಂದ ಗೋವಿಂದ
ಏ
ಗೋವಿಂದ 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 ಗೋವಿಂದ
ಜೋರಾಗಿ ಹೇಳ್ಬೇಕು. ಹೇಳು ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ.
ನಮ್ಮನೆ ಜೋರಾಗಿ ಹೇಳ್ತೀವಿ ನೋಡಿ.
ಬೀಳಿಸ್ಬಾರ್ದು ಅದನ್ನ.
ನಮಗೆ ಕೆಳಗಡೆ ಮನೆ, ನಮ್ಮ ಭಾವ ಅವ್ರ ಮನೆ, ನಮ್ಮ ಅತ್ತೆ ಮನೆ, ಹಾಗೆ ಅಕ್ಕಪಕ್ಕ ಒಂದು 3 ಮನೆಗೆ ಮನೆಯವರು ಕರ್ಕೊಂಡೋಗಿ ಬಂದರು. ಒಬ್ಬನೇ ಹೋಗೋದಕ್ಕೆ ಇನ್ನೂ ಅವನಿಗೆ ಅಷ್ಟು ಗೊತ್ತಾಗಲ್ಲ, ಹಂಗಾಗಿ ಕರ್ಕೊಂಡೋಗ್ತಾರೆ ಅವರೇ ಪ್ರತಿ ವರ್ಷ. ಮನೆ ಹೋಗಿ ಬಂದಮೇಲೆ ಮನೆಗೀಗ ಅಷ್ಟರಲ್ಲಿ ಅಮ್ಮನೂ ಕೂಡ ಬಂದರು. ನಾನು ಶಾಪ್ ಹತ್ರ ಹೋಗಿದ್ದೆ, ಅಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಅಮ್ಮನೂ ಕೂಡ ಬಂದಿದ್ದರು. ಬಂದಮೇಲೆ ಈಗ ಇಬ್ಬರು ಸೇರಿಕೊಂಡು ಅಡುಗೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಒಂದು ಸಂಜೆ ಒಂದು 6:30 7 ಅಷ್ಟೊತ್ತಿಗೆ ಅಡುಗೆ ಎಲ್ಲ ಮುಗಿಸ್ಕೊಂಡು ಪೂಜೆನ ಮಾಡೋಣ ಅಂತ ಬೇಗ ಬೇಗ ಆದಷ್ಟು ಮಾಡ್ಕೊತಿದ್ವಿ. ಅಮ್ಮ ಬಂದಿದ್ರಿಂದ ಎಷ್ಟೋ ಹೆಲ್ಪ್ ಆಯ್ತು ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಒಬ್ಬಳೇ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಶ್ರಾವಣ ಅಂತ ಮಾಡೋದು ಆ ಮನೆಗೆ ಒಂದು ಒಳ್ಳೇದಾಗಲಿ ಅಂದ್ಬಿಟ್ಟು ಮನೆ ದೇವ್ರ ಹೆಸ್ರು ಹೇಳಿ ಒಂದು 4-5 ಜನಕ್ಕೆ ಊಟ ಹಾಕಿದ್ರೆ ಒಳ್ಳೇದು ಅಂದ್ಬಿಟ್ಟು ಮಾಡೋದಷ್ಟೇ. ಫುಲ್ಲು ವೀಡಿಯೋ ಎಲ್ಲ ನಂಗೆ ತೆಗಿಯೋಕ್ಕಾಗಲೇ ಇಲ್ಲ, ಯಾಕಂದರೆ ನಾವು ಅಡುಗೆ ಸ್ಟಾರ್ಟ್ ಮಾಡಿದಾಗಲೇ 4 ಗಂಟೆ ಆಗಿಬಿಟ್ಟಿತ್ತು. 6 ಗಂಟೆ ಅಷ್ಟರಲ್ಲಿ ಮುಗಿಸ್ಬೇಕಿತ್ತು. ಸ್ವಲ್ಪ ಚಿಕನ್ ಮಟನ್ ಎಲ್ಲ ಮಾಡಿದ್ವಿ. ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು, ಇಷ್ಟೇ ಮಾಡಬೇಕು ಇದೇ ಮಾಡಬೇಕಂತ ಏನೂ ಇಲ್ಲ, ಎಷ್ಟಾಗುತ್ತೆ ಅಷ್ಟನ್ನು ಮಾಡಿ ಈಗ ನಾವು ದೇವರಿಗೆ ಎಡೆ ಎಲ್ಲ ಇಟ್ಟು ಪೂಜೆನ ಸಂಜೆ ಮತ್ತೆ ಪೂಜೆ ಮಾಡ್ತಾಯಿದ್ದೀವಿ. ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ ಮತ್ತು ಅವರ ಅತ್ತೆ ಯಾವ ರೀತಿ ನಡೆಸ್ಕೊಂಬಂದಿದ್ದಾರೋ ನಾವು ಕೂಡ ಅದೇ ರೀತಿ ಈಗ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ನಮಗೆ ಪೂಜೆ ಬಗ್ಗೆ ಅಷ್ಟೊಂದೆಲ್ಲ ಏನು ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ದೊಡ್ಡವ್ರು ಯಾವ ರೀತಿ ನಮ್ಗೆ ಹೇಳ್ಕೊಟ್ಟಿದ್ದಾರೆ ಅದೇ ರೀತಿ ನಾವು ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಅಡುಗೆ ಮಾಡೋದು ಸ್ವಲ್ಪ ಗಡಿಬಿಡಿ ಆಗೋಯ್ತು, ಯಾಕಂದರೆ ಪೂಜೆ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಬೇಕಿತ್ತಲ್ಲ, ಹಾಗಾಗಿ. ಈ ಸಲ ಸ್ವಲ್ಪ ಜಾಸ್ತಿ ಜನ ಯಾರು ಬಂದಿಲ್ಲ, ಯಾಕೆಂದರೆ ಕೆಲವರೆಲ್ಲ ಇವತ್ತು ಶನಿವಾರ ತಿನ್ನೋದಿಲ್ಲ ನಾನ್ ವೆಜ್ನ ಅಂತ ಹೇಳಿದ್ರು. ಹಾಗೆ ನಮ್ಮ ಅಜ್ಜಿ ಮನೆಯವ್ರು ಬರಬೇಕಿತ್ತು, ಅವರು ಅಷ್ಟೇ ಇವತ್ತು ತಿರುಪತಿಗೆ ಹೊರಟಿದ್ರು, ಹಾಗೆ ಅವರು ಕೂಡ ಶನಿವಾರ ತಿನ್ನೋದಿಲ್ಲ. ಹಂಗಾಗಿ ನಮಗೆ ಗೊತ್ತಿರೋರು ಒಂದು ಸ್ವಲ್ಪ ಒಂದು 5-6 ಜನಕ್ಕೆ ಅಷ್ಟೇ ನಾವು ಕೂಡ ಹೇಳಿದ್ದು, ತುಂಬ ಜಾಸ್ತಿ ಜನ ಏನಿಲ್ಲ. ನಮ್ಮ ಭಾವ ಅವ್ರ ಮನೆಯಲ್ಲೂ ಕೂಡ ಅವರು ಕೂಡ ಇವತ್ತು ಶ್ರವಣ ಮಾಡ್ತಿದ್ದಾರೆ. ಹಾಗೆ ನಮ್ಮ ಮನೆಯವರ ಚಿಕ್ಕಪ್ಪ ಅವ್ರ ಮನೆ ಅವರು ಕೂಡ ಇವತ್ತೇ ಶ್ರವಣ ಮಾಡ್ತಾಯಿದ್ದಾರೆ. ಹಂಗಾಗಿ ಯಾರೂ ಬರೋಕ್ಕಾಗಲಿಲ್ಲ. ಯಾಕೆ ಅಂದರೆ ಪ್ರತಿ ವಾರ ಏನಾದರೂ ಬೇರೆ ಕೆಲಸಗಳೆಲ್ಲ ಇರುತ್ತೆ, ಈ ವಾರನೇ ಎಲ್ಲರೂ ಫ್ರೀ ಮಾಡ್ಕೊಂಡು ಮಾಡ್ತಾ ಇರೋದು. ನೆಕ್ಸ್ಟ್ ವೀಕು ನಾವು ಮತ್ತೆ ನಮ್ಮ ಅಮ್ಮ ಅವರ ಮನೆ ದೇವ್ರು CB Narasimhaswamy ಕೊನೆ ವಾರ ಅಲ್ಲಿಗೆ ಹೋಗಬೇಕು. ಪ್ರತಿ ಒಂದು ವಾರನೂ ಏನಾದರೂ ಒಂದೊಂದು ಈ ಥರ ಬರ್ತಾನೆ ಇತ್ತು. ಹಂಗಾಗಿ ನಾವು ಈ ವಾರ ಮಾಡಿಬಿಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ. ಹಾಗೆ ಆ ಅಡುಗೆ ಕೂಡ ಎಲ್ಲ ಪೂಜೆ ಎಲ್ಲ ಆದಮೇಲೆ ಟೇಸ್ಟ್ ನೋಡೋದು. ಈಗ ನಾವು ಊಟಕ್ಕೆ ಬಡ್ಸೋಕ್ಕೆ ಮುಂಚೆ ಎಲ್ಲ ಸರಿಗಿದೆಯಾ ಅಂತ ಒಂದು ಸಲ ನೋಡಬೇಕಲ್ವ, ಹಾಗಾಗಿ ಈಗ ನೋಡ್ತಾ ಇದ್ವಿ. ಚಿಕನಲ್ಲಿ ಒಂದು ಗ್ರೇವಿ, ಹಾಗೆ ಸ್ವಲ್ಪ ರೈಸು, ಹಾಗೆ ಮಟನ್ ಸಾಂಬಾರು, ಮತ್ತು ಒಂದು ಚಿಕನಲ್ಲೇ ಒಂದು ನಮ್ಮ ಕಡೆ ಕಾಳುಳಿ ಅಂತ ಕರಿತೀವಿ, ಅದನ್ನು ಕೂಡ ಮಾಡಿದ್ವಿ. ಹಾಗೆ ಸ್ವಲ್ಪ ಮುದ್ದೆ ಮತ್ತು ಮೊಟ್ಟೆ ಇಷ್ಟನ್ನು ಮಾಡಿದ್ವಿ. ಅಡುಗೆ ಮಾತ್ರ ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಒಂದಕ್ಕಿಂತ ಒಂದು ಎಲ್ಲದೂ ಕೂಡ ಚೆನ್ನಾಗಿತ್ತಂತಲೇ ಹೇಳ್ಬೋದು. ದೇವ್ರ ಹೆಸ್ರು ಹೇಳಿ ಮಾಡಿದಾಗ ಎಲ್ಲ ಚೆನ್ನಾಗೇ ಆಗುತ್ತೆ. ಹಾಗಾಗಿ ಅದೊಂದು ಖುಷಿ ಆಯಿತು. ಎಲ್ಲದೂ ಕೂಡ ಚೆನ್ನಾಗಾಗಿತ್ತು. ಹಾಗೆ ಆನ್ ಟೈಮಿಗೂ ಕೂಡ ಆಯಿತು. ಆದರೆ ವೀಡಿಯೋನ ನಾನು ಅಡುಗೆ ಮಾಡಬೇಕಾದ್ರೆಲ್ಲ ತೆಗಿಯೋದಕ್ಕಾಗಲಿಲ್ಲ. ಫೈನಲಾಗಿ ಮುದ್ದೆನೂ ಕೂಡ ಎಲ್ಲ ರೆಡಿಯಾಗಿತ್ತು. ಅಮ್ಮ ಮೊಟ್ಟೆ ಎಲ್ಲ ಸುಲಿದು ಈಗ ಊಟಕ್ಕೆ ರೆಡಿ ಮಾಡ್ತಿದ್ದಾರೆ. ಯಾರ್ಯಾರೆಲ್ಲ ಊಟಕ್ಕೆ ಬಂದಿದ್ರಂತ ನಾನು ಎಲ್ಲರದು ವೀಡಿಯೋ ಎಲ್ಲ ಶೇರ್ ಮಾಡ್ತಿಲ್ಲ, ಯಾಕಂದರೆ ಕೆಲವರಿಗೆಲ್ಲ ವೀಡಿಯೋದಲ್ಲಿ ಬರೋಕ್ಕೆ ಇಷ್ಟ ಇರಲ್ವಲ್ಲ. ಹಂಗಾಗಿ ನಾವೀಗ ಮನೆಯವರು ಮತ್ತು ಮಕ್ಕಳೆಲ್ಲ ಊಟ ಮಾಡ್ತಿದ್ದಾರೆ. ಪೂಜೆ ಆದಮೇಲೆ ಮನೆಯವರು ಕೂಡ ಊಟಕ್ಕೆ ಕೂತ್ಕೊಂಡ್ರು. ಆಮೇಲೆ ಬಂದವ್ರಿಗೆಲ್ಲ ಬಡ್ಸೋಕ್ಕಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಊಟ ಎಲ್ಲ ಮುಗಿಸ್ಕೊಂಡು ನಮ್ಮದು ಕೂಡ ಎಲ್ಲ ಆಯಿತು. ಅದಾದಮೇಲೆ ನೆಕ್ಸ್ಟ್ ಡೇ ಅಮ್ಮ ಇನ್ನೇನು ಊರಿಗೆ ಹೊರಡಬೇಕಿತ್ತು. ಅಷ್ಟರಲ್ಲಿ ಸ್ವಲ್ಪ ಗೋಲ್ಡ್ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೋದ್ವಿ. ಯಾಕೆಂದರೆ ಅಮ್ಮ ತುಂಬ ದಿನದಿಂದ ಅಂದ್ಕೊಂಡಿದ್ರು ಈ ಥರ ಒಂದು ಶಾರ್ಟ್ ಚೈನ್ ತಗೋಬೇಕು ಅಂದ್ಬಿಟ್ಟು. ಅದನ್ನೀಗ ನಾವು ನೋಡ್ತಾ ಇದ್ದೀವಿ. ನಾವು ಮಾಡಿಸೋದಕ್ಕಿಂತ ಇವು ಈಗಿನ ರೇಟಲ್ಲಿ ಮಾಡೋದಕ್ಕೆ ಕೊಟ್ಟಾಗ ಸುಮ್ಮನೆ ಅದು ಇದು ಅಂತ ಜಾಸ್ತಿ ಚಾರ್ಜಸ್ನ ಮಾಡ್ತಾರೆ. ಅದಲ್ಲದೆ ನಾವು ಹೇಳಿದ ಥರ ಡಿಸೈನ್ ಆಗಿರ್ಬೋದು, ವೆಯ್ಟ್ ಆಗಿರ್ಬೋದು, ಕೆಲವೊಂದು ಸಲ ಮಿಸ್ಟೇಕ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನನಗೆ ಆ 916 ತಗೊಳ್ಳೋದು ಗೋಲ್ಡ್ನ, ಆ ರೆಡಿ ತಗೊಳ್ಳೋದು ನಮಗೆ ಇಷ್ಟ ಆಗುತ್ತೆ. ಅಷ್ಟೊಂದು ಕಲೆಕ್ಷನ್ಸ್ ಇದ್ದಾಗ ಅದರಲ್ಲಿ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡ್ಕೊಳ್ಳೋದು ಈಸಿ ಅಂತ ಅನಿಸುತ್ತೆ. ಹಂಗಾಗಿ ನೋಡೋಕ್ಕೆ ಅಂತ ಬಂದಿದ್ವಿ. ಬಟ್ ಅಲ್ಲಿ ನಮ್ಮ ಬಜೆಟ್ಗೆ ತಕ್ಕಂಗೆ ಸಿಕ್ತು. ಹಾಗೆ ನಮಗೆ ಎಷ್ಟು ವೆಯ್ಟಲ್ಲಿ ಬೇಕಿತ್ತು ಅದೇ ಥರನೇ ಸಿಕ್ಕಿದಾಗ ನಾವು ರೆಡಿನೇ ತೊಗೊಂಡ್ವಿ. ನೋಡ್ತಿರ್ಬೋದು ಎಷ್ಟು ಕಲೆಕ್ಷನ್ಸ್ ಇದೆ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿತ್ತು ಒಂದಕ್ಕಿಂತ ಒಂದು. ಬಟ್ ಈ ಪ್ರೈಸಲ್ಲಿ ಏನು ತಗೊಳ್ಳೋದೋ ಏನು ಬಿಡೋದೋ ಅಂತ ಅನಿಸುತ್ತೆ. ಅದೇನು ಮಾಡೋಕ್ಕಾಗಲ್ಲ. ಕೆಲವೊಂದು ಏನು ನಮಗೆ ಅನಿವಾರ್ಯ ಇದೆ, ಅವಶ್ಯಕತೆ ಇದೆ, ಅದನ್ನು ತಗೊಳ್ಳೇಬೇಕಾಗುತ್ತೆ. ಚೆನ್ನಾಗಿತ್ತು ಒಂದೊಂದೇ. ಹಾಗೆ ಅಮ್ಮ ನನಗೂ ಕೂಡ ಈಗ ಗೌರಿ ಹಬ್ಬ ಬರ್ತಲ್ಲ ನೆಕ್ಸ್ಟು, ಏನಾದರೂ ಸಿಲ್ವರಲ್ಲಿ ಏನಾದರೂ ತಗೋ ಅಂತಂದರು. ಬಟ್ ನನಗೆ ಸಿಲ್ವರ್ ಏನು ಬೇಡ ಸದ್ಯಕ್ಕೆ, ನಾನು ಕೂಡ ಗೋಲ್ಡಲ್ಲಿ ಏನಾದರೂ ತಗೊತೀನಿ ಅಂದ್ಬಿಟ್ಟು ಅಮ್ಮನ ಹತ್ರ ಅಮೌಂಟ್ನ ನಾನು ಇಸ್ಕೊಂಡಿದ್ದೀನಿ. ಅಂದರೆ ಗೌರಿ ಹಬ್ಬಕ್ಕೆ ಪ್ರತಿ ವರ್ಷವೂ ಕೊಡ್ತಾರಲ್ಲ ಆ ಥರ ಕೊಟ್ಟಿದ್ದಾರೆ. ನೋಡೋಣ, ಅದ್ರ ಜೊತೆಗೆ ಇನ್ನು ಸ್ವಲ್ಪ ಏನಾದರೂ ಸೇರಿಸಿ ಗೋಲ್ಡಲ್ಲೇ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೋಲ್ಡ್ ಚೈನು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಈಗ ನಾವು ಹಾಗೆ ಸ್ಯಾರಿಗಳು ಬೇಕು ಅಂದರು. ಅಂದರೆ ಅಮ್ಮ ಅವರ ನಾದಿನಿದಿರಿಗೆಲ್ಲ ಸೀರೆಗಳನ್ನ ಕೊಡ್ತಾರೆ ಗೌರಿ ಹಬ್ಬಕ್ಕೆ, ಅದಕ್ಕೆ ತಗೊಳ್ಳೋಣ ಅಂತ ಮತ್ತೆ ನಾವು ಖುಷ್ ಫ್ಯಾಷನ್ಸ್ಗೆ ಬಂದ್ವಿ. ಹಾಗೆ ನನಗೂ ಕೂಡ ಒಂದು ಡ್ರೆಸ್ನ ಕೊಡಿಸಿದ್ರು ಅಮ್ಮ ಗೌರಿ ಹಬ್ಬಕ್ಕೆ ಅಂದ್ಬಿಟ್ಟು. ಇದು ಸೀರೆ ಬೇಡ ಸದ್ಯಕ್ಕೆ, ಇತ್ತೀಚೆಗೆ ಸಿಕ್ಕಾಪಟ್ಟೆ ಸೀರೆಗಳನ್ನೆಲ್ಲ ತಗೊಂಡಿದ್ನಲ್ಲ ಅಂದ್ಬಿಟ್ಟು ನಾವು ಸೀರೆ ಏನು ತಗೊಳಕ್ಕೆ ಹೋಗಲಿಲ್ಲ. ಒಂದು ಡ್ರೆಸ್ನ ಕೊಡಿಸಿದ್ರು, ಅಮ್ಮನೇ ಇಷ್ಟಪಟ್ಟು ಕಲರ್ನ ಸೆಲೆಕ್ಟ್ ಮಾಡಿ ಕೊಡಿಸಿದ್ರು. ಹಾಗೆ ಕೊಡಿಸಿ ಮನೆಗೆ ಬಂದ್ವಿ. ನನಗೆ ಇವತ್ತು ಒಂದು ವರ್ಕ್ ಇತ್ತು, ಅಂದರೆ ಕೃಷ್ಣ ಜನ್ಮಾಷ್ಟಮಿ ಇತ್ತು ನೆಕ್ಸ್ಟ್ ಡೇಗೆ. ಒಂದು ಯಶೋದೆ ಮತ್ತು ಕೃಷ್ಣ ಫೋಟೋಶೂಟ್ನ ಕೇಳಿದರು. ಅದಕ್ಕೆ ಅಂದ್ಬಿಟ್ಟು ನಾನು makeup ಗೆ ಹೋಗೋದಕ್ಕೆಲ್ಲ ಈಗ ರೆಡಿ ಮಾಡ್ಕೊತಿದ್ದೀನಿ. ಅಮ್ಮ ಊರಿಗೆ ಹೋದರು.
ಇವತ್ತು ನಾನು ರೆಡಿ ಮಾಡ್ತಾ ಇರೋದು ಬಂದು 4 ತಿಂಗಳ ಮುದ್ದು ಕೃಷ್ಣ ಹಾಗೆ ಅವರ ಅಮ್ಮ ಯಶೋದೆ. ಮನೆಗೆ ಹೋಗಿ makeup ಎಲ್ಲ ಮುಗಿಸ್ಕೊಂಡು ನಾವೀಗ ಸ್ಟುಡಿಯೋಗೆ ಬಂದ್ವಿ. ಸ್ಟುಡಿಯೋದಾಗ ಬಂದಾಗ ಇವತ್ತು ತುಂಬ ಜನ ಇದ್ದರು ಅಲ್ಲಿ. ಯಾಕಂದರೆ ನೆಕ್ಸ್ಟ್ ಡೇಗೆ ಫೋಟೋ ಅಲ್ಲ, ಕೃಷ್ಣ ಜನ್ಮಾಷ್ಟಮಿ ಇತ್ತಲ್ಲ, ಹಂಗಾಗಿ ಎಷ್ಟೊಂದು ಜನ ಎಲ್ಲ ಮಕ್ಕಳನ್ನ ಕರ್ಕೊಂಬಂದು ಫೋಟೋಶೂಟ್ ಮಾಡ್ಸೋಕ್ಕೆ ಅಂತ ರೆಡಿ ಮಾಡ್ಕೊಂಡು ಕರ್ಕೊಂಬಂದಿದ್ರು. ಅಲ್ಲಿ ಹೆಂಗಿತ್ತು ಗೊತ್ತಾ ಸಿಚುವೇಶನ್ ನೋಡಿ ಹಂಗೇನೆ.
ನೀವಿ ತೋರಿಸ್ತಾರೆ.
ಬೀದುನ್ ಕೊಡಿ ಮಡಕೆ ಮಡಕೆ.
ನೀವಿ ತೋರಿಸ್ತಾರೆ ಅವ್ರ ತರಕ್ ಹೋದ್ರು ಅಣ್ಣ.
ಹುಡುಗಿ.
ಲಾಸ್ಟ್ ಟೈಮ್
ನೀವೇ ಇದು ಮಾಡಿದ್ರಲ್ಲ, ಅಲ್ಲಿ ಬೋರ್ಡ್ ಎಲ್ಲ ಹಾಕಿದಿರಲ್ಲ ಒಂದು ಫೋಟೋ.
ಸರಿ, ಲೈಟ್ ನೋಡ್ಬೋದು.
ಮಿಂಚು ಬಂದ್ಬಿಟ್ಟು ನೋಡಿ. ಮಿಂಚಿಗೆ ಗಜ.
ಬಂದೆ ಬಂದೆ ಬಂದೆ. ಇಲ್ಲ ನೋಡಿ ಗುಂಡ.
ಸ್ಮೈಲ್ ಹೆಂಗ್ ಮಾಡ್ತಾರೆ?
ಸುಪ್ರೀತ್ ಅಣ್ಣ ಸ್ಟೋರಿಯಲ್ಲೆಲ್ಲ ಅನೌನ್ಸ್ ಮಾಡಿದರು. ಅವರು ಪ್ರತಿಯೊಂದು ಈ ಥರ ಏನಾದರೂ ಫೆಸ್ಟಿವಲ್ಸ್ಗೆಲ್ಲ ಈ ಥರ ಸ್ಪೆಷಲಾಗಿ ಥೀಮ್ ಎಲ್ಲ ಅರೇಂಜ್ ಮಾಡ್ತಾರೆ ಸ್ಟುಡಿಯೋದಲ್ಲಿ ಫೋಟೋಶೂಟ್ಗೆ ಅಂದ್ಬಿಟ್ಟು. ಹಂಗಾಗಿ ಅವ್ರಿಗೆ ಸಿಕ್ಕಾಪಟ್ಟೆ ಕಸ್ಟಮರ್ಸ್ ಕೂಡ ಇದ್ದರು ಅವತ್ತು. ನಾವು ಹೋಗೋ ಅಷ್ಟರಲ್ಲಾಗಲೇ 3-4 ಮಕ್ಕಳನ್ನೆಲ್ಲ ಕರ್ಕೊಂಬಂದು ಫೋಟೋಶೂಟ್ ಮಾಡಿಸ್ತಿದ್ರು. ಬಟ್ ಪಾಪ ಮಕ್ಕಳು ಹೊಸ ಜಾಗ ನೋಡಿದಾಗ ಕೆಲವೊಂದು ಅಳ್ತಾ ಇದ್ವು, ಇನ್ನು ಕೆಲವರೆಲ್ಲ ಚೆನ್ನಾಗಿ ಫೋಟೋ ತೆಗೆಸ್ಕೊತಿದ್ರು. ನಮ್ಗೆ ಅದನ್ನ ನೋಡೋಕ್ಕೆ ಒಂಥರ ಅಲ್ಲಿ ಖುಷಿ ಆಗ್ತಿತ್ತು, ಎಷ್ಟು ಚೆನ್ನಾಗಿ ರೆಡಿ ಮಾಡ್ಕೊಂಡು ಬಂದಿದ್ರು. ಎಲ್ಲ ಅಮ್ಮಂದಿರಿಗೂ ಏನೋ ಒಂದು ಆಸೆ ಮಕ್ಕಳನ್ನ ರೆಡಿ ಮಾಡೋದು, ಫೋಟೋ ತೆಗಿಯೋದು ಅಂತಂದರೆ. ನಮ್ಮ ಕೃಷ್ಣ ಕೂಡ ನಿದ್ದೆ ಮಾಡ್ತಿದ್ರು, ಅಲ್ಲಿ ಬ್ಯುಸಿ ಇದ್ರಲ್ಲ ಅಣ್ಣ, ಹಂಗಾಗಿ ನಿದ್ದೆ ಮಾಡ್ತಿದ್ರು. ಅವರಮ್ಮ ರೆಡಿ ಆಗೋಕ್ಕೆ ಪಾಪ ತುಂಬಾ ಟೈಮ್ ಕೊಟ್ಟರು, ಆರಾಮಾಗಿ ಟೈಮ್ ಕೊಟ್ಟಿದ್ರು ನಮ್ಮ ಕೃಷ್ಣ. ಈಗ ಅವರಿಗೆ ಒಂದು ಸ್ವಲ್ಪ ರೆಡಿ ಮಾಡೋಣ ಅಂತ ನೋಡ್ತಿದ್ದೀವಿ. 2 ಸಲ ಹಣೆಗಿಟ್ಟು ಒರೆಸಿದ್ದಾಯಿತು, ಇಡಿಸ್ಕೊತಾನೆ ಇರಲಿಲ್ಲ. ನಮಗೆ ಯಶೋದೆನ ರೆಡಿ ಮಾಡೋಕ್ಕೆ ಒಂದು ಅರ್ಧ ಗಂಟೆಲಾದರೆ ಕೃಷ್ಣಂಗೆ ಒಂದು ಹಣೆಗಿಡೋ ಅಷ್ಟರಲ್ಲೇ ಅರ್ಧ ಗಂಟೆ ಆಗೋಯ್ತು. ಅಷ್ಟೇ, ಇನ್ನೇನು ಮಾಡಿಲ್ಲ, ನಾರ್ಮಲಾಗಿ ಜ್ಯುವೆಲ್ಸ್ ಅಷ್ಟೇ ಹಾಕಿರೋದು. ಹಾಗೆ ಒಂದೇ ಒಂದು ಅವರು ಕಚ್ಚೆ ಥರ ಡ್ರೆಸ್ನ ರೆಡಿ ಮಾಡ್ಕೊಂಡಿದ್ರು, ಅದನ್ನ ಇಟ್ಬಿಟ್ಟು ಕೈಗೊಂದು ಆ ಕತ್ತಿಗೊಂದು ಸರ ಹಾಕಿರೋದು ಅಷ್ಟು ಬಿಟ್ಟರೆ ಹಣೆಗಿಟ್ಟಿರೋದು ಇನ್ನೇನು ನಾವು ಮಾಡಿಲ್ಲ ಕೃಷ್ಣಂಗೆ. ಅವರಮ್ಮ ಮತ್ತು ನಾನು ಇಬ್ಬರು ಸೇರಿ ಎಷ್ಟೊತ್ತು ಸರ್ಕಸ್ ಮಾಡಿದ್ವಿ ಅಂದರೆ ಒಂದು ಹಣೆಗಿಡಕ್ಕೆ. ನೋಡಿ ಅದು ಇನ್ನು ಎಲ್ಲ ಕಡೆ ನೋಡ್ತಿರೋದು ನೋಡಿ, ಫುಲ್ಲು ಸ್ಮೈಲ್ ಮಾಡಿಕೊಂಡು ಚೆನ್ನಾಗಿ ರೆಸ್ಪಾನ್ಸ್ ಏನೋ ಮಾಡ್ತಿತ್ತು ಪಾಪು. ಬಟ್ ಹಣೆಗೆ ಮಾತ್ರ ಇಡಿಸ್ಕೊತಿರ್ಲಿಲ್ಲ. ನೋಡಿ ನನ್ನನ್ನು ಮಾತಾಡಿಸ್ತಿದ್ದಾನೆ ಹಣೆಗಿಡೋದಕ್ಕೆ ಹೋದರೆ. ಫೈನಲಿ ನನ್ನ ಕೈಲಿ ಆಗಲೇ ಇಲ್ಲ ಇಡೋಕ್ಕೆ, ಅವ್ರ ಅಮ್ಮನ ಕೈಗೆ ಕೊಟ್ಬಿಟ್ಟೆ. ಯಾಕಂದರೆ ನಾನು ಆಲ್ರೆಡಿ 2 ಸಲ ಇಟ್ಟು ಒರೆಸಿದ್ವಿ.
ಸರಿಯಾಗಿ ಬರಲಿಲ್ಲ ಅಂದ್ಬಿಟ್ಟು. ನೋಡಿ, ಆ ಥರ ಶೇಕ್ ಆಗ್ತಿದ್ರೆ ಹಣೆಗೆ ಇಡೋಕ್ಕೆ ಆಗಲ್ಲ. ಅದು ಕಲರ್ ಚಂದ ವೈಟ್ ಬಂದು ತಣ್ಣಗಿರುತ್ತಲ್ಲ, ಹಂಗಾಗಿ ಹಣೆಗೆ ಟಚ್ ಮಾಡಿದ ತಕ್ಷಣ ಆ ಮುಖ ಎಲ್ಲ ಅಲ್ಲಾಡಿಸ್ತಿತ್ತು ಪಾಪು. ಸ್ವಲ್ಪ ಕಷ್ಟನೇ ಆಗೋಯ್ತು ಅಂತಲೇ ಹೇಳ್ಬೋದು. ನಾನು ಫೈನಲಾಗಿ ಅವ್ರ ಅಮ್ಮನ ಕೈಗೆ ಕೊಟ್ಬಿಟ್ಟೆ, ನೀವೇ ಇಡಿ ಅಂದ್ಬಿಟ್ಟು. ಕೈ ಕಾಲು ಮುಖ ಎಲ್ಲ ಹಿಡ್ಕೊಂಡು ಕೊನೆಗೂ ಏನೇನೋ ಪಜೀತಿ ಪಟ್ಕೊಂಡು ಹಣೆಗಂತೂ ಇಟ್ಟಿದ್ದಾಯಿತು. ಫುಲ್ ಪರ್ಫೆಕ್ಟಾಗಿ ಬರಲಿಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ, ನಮ್ಗಲ್ಲಿ ಬೇರೆ ಆಪ್ಷನ್ ಇರಲಿಲ್ಲ. ಸದ್ಯಕ್ಕೆ ಸಾಕು, ಇಷ್ಟಾದರೂ ಬಂತಲ್ಲ ಅಂದ್ಕೊಂಡು ಏನೋ ಒಂಥರ ಖುಷಿ ಅಮ್ಮಂದಿರಿಗೆ. ಚಿಕ್ಕ ಮಕ್ಕಳಿದ್ದಾಗಲೇ ಚೆನ್ನಾಗಿರುತ್ತೆ ಇದೆಲ್ಲ, ಅವನಿಗೊಂದು ಮೆಮೊರಿ ಆಗಿರುತ್ತಲ್ಲ ದೊಡ್ಡವನಾದ್ಮೇಲೆ ಅಂದ್ಬಿಟ್ಟು ಏನೋ ಆಸೆಯಿಂದ ಮಾಡಿಸ್ತಿದ್ರು. ಹಾಗೆ ಮಂತ್ಲಿ ಮಂತ್ಲಿ ಫೋಟೋಶೂಟೆಲ್ಲ ಮಾಡಿಸ್ತಿದಾರಂತೆ ಇವರು. ಹಾಗೆ ಈ ತಿಂಗಳು ಕೃಷ್ಣ ಜನ್ಮಾಷ್ಟಮಿ ಬಂದಿದ್ರಿಂದ ಮಗನ ಕೃಷ್ಣ ಮಾಡಿದ್ದಾರೆ, ಹಾಗೆ ಅವರು ಯಶೋದೆ ಆಗಿದ್ದಾರೆ. makeup ಎಲ್ಲ ಯಾವ ರೀತಿ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಾನೊಂದು ಮಿನಿ ವ್ಲಾಗ್ ಕೂಡ ಅಪ್ಲೋಡ್ ಮಾಡಿದ್ದೆ, ಅದರಲ್ಲಿ ಅವ್ರದ್ದು ಸಪ್ರೇಟಾಗಿ ವೀಡಿಯೋ ಎಲ್ಲ ಹಾಕಿದ್ದೆ ನಾನು. ಒಳಗಡೆ ಫೋಟೋ ತೆಗಿಯೋದಕ್ಕಿಂತ ಹೊರಗಡೆ ನೋಡೋಣ, ಇನ್ನೂ ಬೆಳಕಿತ್ತು. ನಾವು ಸ್ಟುಡಿಯೋಗೆ ಹೋಗೋಷ್ಟರಲ್ಲಿ ಒಂದು 5:36 ಆಗಿತ್ತು. ನೋಡೋಣ ಹೊರಗಡೆ ಫೋಟೋ ತೆಗೀರಿ ಅಣ್ಣ ಅಂತ ಅಂದೆ ನಾನು. ಸರಿ ಆಯಿತು ಅಂದ್ಬಿಟ್ಟು ತೆಕ್ಕೊಟ್ರು. ಎಷ್ಟು ಚೆನ್ನಾಗಿ ಫೋಟೋಸ್ ಬಂದಿತ್ತಂದರೆ, ನಾನು ಆಲ್ರೆಡಿ ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲೆಲ್ಲ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ನ್ಯಾಚುರಲಾಗಿ ಫೋಟೋ ಬಂದಿತ್ತು. ನಮ್ಮ ಯಶೋದೆ ಅಂತೂ ಅಷ್ಟು ಆ್ಯಕ್ಟಿವ್ ಆಗಿ ಎಲ್ಲ ಫೋಟೋಗೂ ಪೋಸ್ ಕೊಡ್ತಿದ್ರು. ಹಾಗೆ ಕೃಷ್ಣನು ನೋಡಿ ಫೋಟೋ ತೆಗಿಯುವಾಗ ಒಂದು ಸ್ವಲ್ಪನೂ ಗಲಾಟೆ ಮಾಡಲೇ ಇಲ್ಲ, ಆರಾಮಾಗಿ ಫೋಟೋ ತೆಗೆಸ್ಕೊಂಡ್ರು. ಅವ್ರ ಅಮ್ಮನ ಹತ್ರ ಇದ್ದರೆ ಆರಾಮಾಗಿ ಇರ್ತಾರಂತೆ. ಹಾಗಾಗಿ ಸಿಕ್ಕಾಪಟ್ಟೆ ಫೋಟೋಸ್ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ಹಾಗೆ ನಾನು ಕೂಡ ರೀಲ್ಸ್ಗೆ ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ತಕ್ಕೊಡಿ ಅಣ್ಣ ಅಂತಂದೆ, ಅವರು ಅದನ್ನು ಕೂಡ ಎಲ್ಲ ತಕ್ಕೊಟ್ಟಿದ್ರು. ಇದೆಲ್ಲ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು ಅಂತಲೇ ಹೇಳ್ಬೋದು. ತುಂಬ ಜನ ಇಷ್ಟಪಟ್ಟರು. ಹಾಗೆ ಇನ್ಸ್ಟಾಗ್ರಾಮಲ್ಲಿ ನೋಡಿ ಇನ್ನೊಂದು ಆರ್ಡರ್ ಕೂಡ ಸಿಕ್ತು ನಂಗೆ ಇದೇ ಥರ. ಅಂದರೆ ಯಶೋದೆ ಕೃಷ್ಣ ಸೇಮ್ ಇವ್ರ ಥರನೇ hairstyle ಸೇಮ್ makeup ನೇ ಕೇಳಿದರು. ಬಟ್ ಅವ್ರ ಸ್ಯಾರಿ ನಾರ್ಮಲಾಗಿ ಉಡ್ಸಿ, ನಂಗೆ ಕ್ಯಾರಿ ಮಾಡೋಕ್ಕಾಗಲ್ಲ ಅಂತ ಕೇಳಿದರು. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ, ಅದು ಯಾವ ರೀತಿ ಆಯಿತು ಅಂದ್ಬಿಟ್ಟು. ಫೈನಲಾಗಿ ಅಂದರೆ ಅಲ್ಲಿ ಒಳಗಡೆ ಕೂಡ ಜಾಸ್ತಿ ಜನ ಇದ್ದರು. 3 ಜನ ಫೋಟೋಗ್ರಾಫರ್ಸ್ ಇವತ್ತು ಫೋಟೋ ತೆಗಿತಾ ಇದ್ರಲ್ಲಿ. ಅಣ್ಣನ ಹತ್ರ ಕೆಲಸ ಮಾಡೋರು ಕೂಡ ಎಲ್ಲ ಬ್ಯುಸಿ ಇದ್ರು ಇವತ್ತು. ಆದರೂ ಆ ಟೈಮ್ ಮಾಡಿಕೊಂಡು ಒಂದು ಸ್ವಲ್ಪ ವೀಡಿಯೋಸ್ ಎಲ್ಲ ತಕ್ಕೊಟ್ರು. ಯಾಕೆಂದರೆ ಈಗ ರೆಡಿ ಮಾಡಿದ್ದೀವಿ, ಅಷ್ಟು ಕಷ್ಟಪಟ್ಟು ಅಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾಗ ಅದನ್ನು ನಾವು ಫೋಟೋಸ್ ವೀಡಿಯೋಸ್ ಎಲ್ಲ ತಕ್ಕೊಂಡ್ರೆ ಅಲ್ವಾ ನಮಗೂ ಕೂಡ ಒಂದು ಮೆಮೊರಿಯಾಗಿರುತ್ತೆ ಅಂದ್ಬಿಟ್ಟು ಎಲ್ಲ ತೆಗೆಸ್ಕೊಂಡೆ. ಲೈಟಿಂಗ್ಸ್ ಎಲ್ಲ ತಂದು ಚೆನ್ನಾಗಿ ತಕ್ಕೊಟ್ರು. ಆಮೇಲೆ ಇವಾಗ ನಾವು ಒಳಗಡೆನೂ ಕೂಡ ಒಂದು ಸ್ವಲ್ಪ ಫೋಟೋ ವೀಡಿಯೋಸ್ ಎಲ್ಲ ತಗೊತಾ ಇದ್ದೀವಿ. ನಮ್ಮ ಯಶೋದೆಗೆ ಮಾತ್ರ ಫೋಟೋಶೂಟ್ ಮುಗಿಯೋವರೆಗೂ ಅವರ ಜೋಶ್ ಕಡಿಮೆನೇ ಆಗಲಿಲ್ಲ ಅಂತ ಹೇಳ್ಬೋದು.
ಮೂಗ್ ಬಟ್ಟ ಕೊಡಿ ಕೊಡಿ ಬಾಲ್.
ಫೈನಲಾಗಿ ಫೋಟೋಶೂಟ್ ಎಲ್ಲ ಮುಗಿಸಿ ಅವರನ್ನು ಕೂಡ ನಾನು ಕಳಿಸ್ಕೊಟ್ಬಿಟ್ಟು ಈಗ ನಾನು ಶಾಪಿಗೆ ಬಂದಿದ್ದೀನಿ.
ಇಲ್ಲಿಗೆ ಬರೋ ಅಷ್ಟರಲ್ಲಿ ಒಂದು 7:30 ಆಗಿತ್ತು. ಏನಕ್ಕೆ ಅಂದರೆ ನೆಕ್ಸ್ಟ್ ಡೇಯಿಂದ ನಮ್ಮದು makeup class third batch start ಆಗ್ತಿದೆ. ಈಗ 3-4 ದಿನದಿಂದ ನೀವೇ ನೋಡ್ತಿರ್ಬೋದು ನಾವು ಎಷ್ಟು ಎಲ್ಲೆಲ್ಲಿದ್ದೆ, ಏನೇನು ಮಾಡಿದ್ದೆ, ಎಷ್ಟು ಬ್ಯುಸಿ ಇದ್ದೆ ಅಂತ ಎಲ್ಲ ಗೊತ್ತಿರುತ್ತೆ ಆಲ್ಮೋಸ್ಟು. ಹಾಗಾಗಿ ಈಗ ನೆಕ್ಸ್ಟ್ ಡೇಗೆ ಕ್ಲಾಸ್ಗೆ ಬರೋರಿಗೆ ಕಿಟ್ಟೆಲ್ಲ ರೆಡಿ ಮಾಡಬೇಕು, ಹಾಗೆ ಒಂದು ಸ್ವಲ್ಪ ಶಾಪೆಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕಲ್ಲ ಅಂದ್ಬಿಟ್ಟು ನಾನು ಮತ್ತು ಮನೆಯವರು ಬಂದಿದ್ವಿ. ಇಬ್ಬರು ಸೇರಿಕೊಂಡು ಈಗ ನಾಳೆಗೆ ಬೇಕಾಗಿರೋವಂಥ ಕಿಟ್ಟೆಲ್ಲ ಅರೇಂಜ್ ಮಾಡ್ತಾಯಿದ್ದೀವಿ. ಹಾಗೆ ಸ್ವಲ್ಪ ಪ್ರಾಡಕ್ಟ್ಸ್ ಎಲ್ಲ ವರ್ಕಿಗೆ ಹೋಗಿ ಬಂದಮೇಲೆ ಮೆಸ್ಸಿಯಾಗಿರುತ್ತೆ, ಅದನ್ನು ಕೂಡ ಎಲ್ಲ ಅರೇಂಜ್ ಮಾಡ್ಕೋಬೇಕು. ನೋಡಿದಷ್ಟು ಈಸಿ ಅಂತೂ ಅಲ್ಲ ನಮ್ಮ ಕೆಲಸ. ನೋಡಿದವ್ರಿಗೆ ಅನಿಸುತ್ತೆ ಒಂದು ಗಂಟೆಗೆ ಇಷ್ಟು ದುಡಿತಾರೆ ಅಷ್ಟು ದುಡಿತಾರೆ, ಆರಾಮಾಗಿ ಓಡಾಡ್ಕೊಂಡು ಕೆಲಸ ಮಾಡ್ತಾರೆ, ಒಳ್ಳೊಳ್ಳೆ ಬಟ್ಟೆ ಹಾಕೊಂಡು ಓಡಾಡ್ತಾರೆ ಅಂತೆಲ್ಲ ಅಂದ್ಕೊಬೋದು. ಬಟ್ ಅದ್ರ ಹಿಂದೆ ನಮ್ಮ ಸ್ಟ್ರಗಲ್ ಎಷ್ಟಿರುತ್ತೆ ಅಂತ ಅದು ನಾನು ಎಕ್ಸ್ಪ್ಲೇನ್ ಮಾಡಿದ್ರೆ ನಿಮಗೆ ಗೊತ್ತಾಗಲ್ಲ. ನಮ್ಮ ಜಾಗದಲ್ಲಿ ನಿಂತು ನೀವೊಂದು ಸಲ ಯೋಚನೆ ಮಾಡಿದ್ರೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಫೈನಲಾಗಿ ಎಲ್ಲ ರೆಡಿ ಆಯಿತು. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.